ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಹಿಂದೂ ಪ್ರವಾಸಿಗರ ನರಮೇಧ. ಕಣಿವೆ ರಾಜ್ಯದಲ್ಲಿ ಇಸ್ಲಾಮಿಕ್ ಉಗ್ರರಿಂದ ಈಗ ಮತ್ತೆ ದಾಳಿಯ ಆತಂಕ ಶುರುವಾಗಿದೆ. ಕಾಶ್ಮೀರದ ನಲವತ್ತೆಂಟು ಪ್ರವಾಸಿ ತಾಣಗಳನ್ನ ಕೇಂದ್ರ ಸರ್ಕಾರ ಬಂದ್ ಮಾಡಿದೆ. ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಹಿಂದೂ ಪ್ರವಾಸಿಗರ ನರಮೇಧದ ನಂತರ ಮತ್ತೊಂದು ದಾಳಿಯ ಸಿದ್ಧತೆ ನಡೀತಾ ಇದೆ ಅಂತ ಗುಪ್ತಚರ ಇಲಾಖೆ ಕೂಡ ಮುನ್ಸೂಚನೆ ಕೊಟ್ಟಿದ್ದು, ಕಣಿವೆ ರಾಜ್ಯದಲ್ಲಿ ಇಸ್ಲಾಮಿಕ್ ಉಗ್ರರಿಂದ ಮತ್ತೆ ದಾಳಿಯ ಆತಂಕ ಎದುರಾಗಿದೆ. ನಲವತ್ತೆಂಟು ಪ್ರವಾಸಿ ತಾಣಗಳನ್ನ ಕಾಶ್ಮೀರದಲ್ಲಿ ಕೇಂದ್ರ ಸರ್ಕಾರ ಬಂದ್ ಮಾಡಿದೆ. ಕಾಶ್ಮೀರದ ಎಂಬತ್ತೇಳು ಪ್ರವಾಸಿ ತಾಣಗಳ ಪೈಕಿ ನಲವತ್ತೆಂಟು ಪ್ರವಾಸಿ ತಾಣಗಳು ಬಂದ್. ಗುಪ್ತಚರ ಇಲಾಖೆ ಮಾಹಿತಿ ಆಧರಿಸಿ ಗೃಹ ಸಚಿವಾಲಯ ಕ್ರಮ ತೆಗೆದುಕೊಂಡಿದೆ. ಇಪ್ಪತ್ತಾರು ಪ್ರವಾಸಿಗರ ಹತ್ಯೆಯಲ್ಲಿ ಗುಪ್ತಚರ ವೈಫಲ್ಯ ಬೆನ್ನಲ್ಲೇ ಈ ಮಹತ್ವದ ಮಾಹಿತಿ ಹೊರಬಿದ್ದಿದೆ. ಎಲ್ಲೆಲ್ಲಿ ಹೆಚ್ಚು ಭದ್ರತೆ ಇದೆಯೋ ಆ ಪ್ರವಾಸಿ ತಾಣಗಳಷ್ಟೇ ಓಪನ್ ಇರುತ್ತೆ. ಶ್ರೀನಗರ ಸುತ್ತಮುತ್ತಲಿನ ತಾಣಗಳಲ್ಲಿ ಪ್ರವಾಸಿಗರಿಗೆ ಅವಕಾಶ ಇದೆ. ಗಡಿ ನಿಯಂತ್ರಣ ರೇಖೆ ಬಳಿಯ ಎಲ್ಲಾ ಪ್ರವಾಸಿ ತಾಣಗಳು ಕೂಡ ಬಂದ್ ಆಗಿದೆ. ಕಾಶ್ಮೀರದ ಎಂಬತ್ತೇಳು ಪ್ರವಾಸಿ ತಾಣ, ಆ ಪೈಕಿ ನಲವತ್ತೆಂಟು ಪ್ರವಾಸಿ ತಾಣಗಳನ್ನ ಬಂದ್ ಮಾಡಲಾಗಿದೆ. ಎಲ್ಲೆಲ್ಲಿ ಹೆಚ್ಚು ಭದ್ರತೆ ಇದೆಯೋ ಆ ಪ್ರವಾಸಿ ತಾಣಗಳಷ್ಟೇ ಓಪನ್ ಆಗಿದೆ. ಪಹಲ್ಗಾಮ್ನಲ್ಲಿ ನಡೆದಂತ ಹಿಂದೂ ಪ್ರವಾಸಿಗರ ನರಮೇಧದ ಬೆನ್ನಲ್ಲೇ ಮತ್ತೊಂದು ದಾಳಿಯನ್ನ ನಡೆಸೋದಕ್ಕೆ ಇಸ್ಲಾಮಿಕ್ ಉಗ್ರರು ರೆಡಿಯಾಗಿರೋ ಸೂಚನೆ ಸಿಕ್ಕಿದೆ. ಕಣಿವೆ ರಾಜ್ಯದಲ್ಲಿ ಇಸ್ಲಾಮಿಕ್ ಉಗ್ರರು ಮತ್ತೆ ದಾಳಿ ನಡೆಸ್ತಾರೆ ಅನ್ನೋ ಆತಂಕ ಶುರುವಾಗಿದ್ದು ಕಟ್ಟೆಚ್ಚರವನ್ನ ವಹಿಸಲಾಗಿದೆ. ಕಾಶ್ಮೀರದ ನಲವತ್ತೆಂಟು ಪ್ರವಾಸಿ ತಾಣಗಳು ಬಂದ್. ಪಹಲ್ಗಾಮ್ ದಾಳಿಯ ನಂತರ ಪ್ರವಾಸಿಗರ ಸಂಖ್ಯೆಯಲ್ಲಿ ಗಣನೀಯ ಇಳಿಕೆ ಆಗಿದೆ. ಎಷ್ಟೋ ಜನ ಬುಕಿಂಗ್ ಮಾಡ್ಕೊಂಡವರು ಕೂಡ ಸಾವಿರಾರು ಮಂದಿ ಬುಕಿಂಗ್ ಕ್ಯಾನ್ಸಲ್ ಮಾಡ್ಕೊಂಡಿದ್ದಾರೆ. ಇನ್ನೂ ಕೆಲವು ಪ್ರವಾಸಿಗರು ಬರ್ತಾ ಇದ್ದಾರೆ. ಸಾಕಷ್ಟು ಭದ್ರತೆ ಇದೆ, ಈಗೇನಾಗಲ್ಲ ಅನ್ನೋ ವಿಶ್ವಾಸದಲ್ಲಿ ಬರ್ತಾ ಇದ್ದಾರೆ. ಆದ್ರೆ ಹೆಚ್ಚು ಭದ್ರತೆ ಇರುವಂತಹ ಪ್ರವಾಸಿ ತಾಣಗಳಷ್ಟೇ ಓಪನ್ ಆಗಿದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.